ನೋಡಿ ನಮ್ಮ ನೀವು Meadia ಅಂತ ಹೇಳಿ ನಮ್ಮ ಹತ್ರ ಮಾತಾಡೋದಿಲ್ಲ ಅಂತ ಹೇಳಿ ಮಾತಾಡೋದಿಲ್ಲ, ಅಷ್ಟಾಯ್ತು, ಮುಗೀತಲ್ಲ.
ಸರ್, ಎಲ್ಲ ಪಬ್ಲಿಷ್ ಅಲ್ಲ, ನಂಬಿಕೆ Meadia ಮೇಲೆ ನಂಬಿಕೆ ಅಲ್ವಾ ಸರ್? ಹಾಗಾದ್ರೆ Meadia ಮೇಲೆ ನಂಬಿಕೆ
ಏ ಇಲ್ಲ ರೀ, ಏನ್ ನಂಬಿಕೆ ಇದೆ ನಮ್ಮ ಹತ್ರ? Meadia ನಮ್ಮ ಹತ್ರನೇ ಇದೆ. ನೀವು ನಿನ್ನೆ ಹಾಕಿದ್ದೀರಾ? ನಿನ್ನೆ ಮಾಡಿದ್ದನ್ನ ಹಾಕಿದ್ರಿ?
ಪಬ್ಲಿಷ್ ಆಗುತ್ತೆ ಸರ್, 100% ಪಬ್ಲಿಷ್ ಆಗುತ್ತೆ. ನಂಬರ್ ತಗೊಂಡಿದ್ದೀನಿ.
ಸುಮ್ಮನೆ ಇಲ್ಲಾಂದ್ರೆ ಗೊತ್ತಿದೆ ಸರ್, ಇವ್ರು ಏನ್ ಮಾಡ್ತಿದ್ರು ಗೊತ್ತಾ? ಅಲ್ಲಿ ಮಾತಾಡ್ಬೇಕಾದ್ರೆ ಕಿಸೆಯಲ್ಲಿ ಮೊಬೈಲ್ ಇರ್ತದೆ, ಅಲ್ಲಿಂದ ಮೆಸೇಜ್ ಬರ್ತದೆ, ಪ್ರಶ್ನೆ ಕೇಳಿ ಇಂಥ ಪ್ರಶ್ನೆ.
ಆ ಥರ ಏನೂ ಇರಲ್ಲ ಸರ್, ತಗೊಳ್ಳಿ.
ಏ ಗೊತ್ತಿರಿ ನಮಗೆ ಬಿಡಿ.
ಮೊಬೈಲ್ ಓಪನ್ ಮಾಡಿ ಕೊಟ್ಬಿಡ್ತೀನಿ.
ನೀವು ನಿನ್ನೆದಾಕಿ
ಅಲ್ಲ, ನಿನ್ನೆ ಬಂದದ್ದನ್ನು ನೀವೇ ಬಂದದ್ದನ್ನು ಯಾಕೆ ಹಾಕ್ಲಿಲ್ಲ?
ಪಬ್ಲಿಷ್ ಮಾಡ್ತೀವಿ, ಶೂರ್ ಪಬ್ಲಿಷ್ ಮಾಡ್ತೀವಿ ಸರ್.
ಇದನ್ನೇ ಪಬ್ಲಿಷ್ ಮಾಡಿ.
ಅಲ್ಲ ಅಲ್ಲ, ನೀವು
ನೀವು ಮೀಡಿಯಾದವರು ಅತ್ಯಾಚಾರಿಗಳ
ಮಿಸ್ ಇಲ್ದಂಗೆ ಮಿಸ್ ಇಲ್ದಂಗೆ ಪಬ್ಲಿಷ್ ಮಾಡ್ತೀವಿ.
ಅಲ್ಲಲ್ಲ
ಜೊತೆ ಸೇರ್ಕೊಂಡವರು ಮಾಡಿ.
ನಂಬರ್ ತಗೊಂಡಿದ್ದೀನಿ, ಪಬ್ಲಿಷ್ ಮಾಡ್ತೀವಿ.
ಅಲ್ಲಲ್ಲ, ನೀವು ನಿನ್ನೆ ಹಾಕಿದ್ದನ್ನು ಎಷ್ಟೊತ್ತಿಗೆ? ಮಾಧ್ಯಮ ಅಂದ್ರೆ ಏನು?
100% ಪಬ್ಲಿಷ್ ಮಾಡ್ತೀವಿ ಸರ್.
ಮಾಧ್ಯಮ ಅಂದ್ರೆ ಏನು?
ನಮ್ದು ಡಿಜಿಟಲ್ ಸರ್, ಡಿಜಿಟಲ್
ಮಾಧ್ಯಮ ಕಣ್ಣು ತೆರೆಸ್ಬೇಕ್ರಿ ಸತ್ಯದ್ದು. ನೀವು ಯಾಕೆ ಹಾಕ್ಲಿಲ್ಲ ಇಷ್ಟು ತನಕ?
ನೀವು ಮದುವೆ ಶೂಟಿಂಗ್ಗೆ ಬಂದದ್ದ?
ಪಬ್ಲಿಷ್ ಮಾಡ್ತೀವಿ.
ಮದುವೆ ಶೂಟಿಂಗ್ ಬಂದ
ನೀವು ಇದಕ್ಕಿಂತ ಮೊದಲು ಸಹ ಬಂದಿದ್ರಿ, ಆವತ್ತು ಬಂದಾಗ ಸಹ ಬಂದಿದ್ರಿ.
Publish first time
ಬಂದು ಏನ್ ಮಾಡಿದ್ರಿ? ಏ ಕಾನೂನಿಗೆ ಬೈದಿರಿ. ನಾವು ಕಾನೂನಿಗೆ ಬೈಯುವವರು ನಾವು.
ಅಲ್ಲ ಅಲ್ಲ ಅಲ್ಲ, ಇದು ನೀವು ಮದುವೆ ಶೂಟಿಂಗ್ಗೆ ಬಂದದ್ದ ವಿಷಯಕ್ಕ?
ಅರೆ ಈ ದೇಶದ ಮಣ್ಣಿನ ಇದನ್ನ ಅನುಭವಿಸೋರು ನಾವು.
publish
ನಿನ್ನೆ ಅವರು ಹೇಳಿದ್ದನ್ನು ಯಾಕೆ
ಸುಮ್ಮನೆ ನಾಟಕ
publish sir, publish ಮಾಡಿಲ್ಲ ಅಂದ್ರೆ ಮಾತಾಡಿ ಮಾಡ್ ಸರ್.
ಹಾಕ್ಲಿಲ್ಲ ಸರಿ? ಯಾಕೆ ಮಾಡ್ಲಿಲ್ಲ? ನಿನ್ನೆ ಅವರು ಮಾಡಿದ್ದನ್ನು ಯಾಕೆ ಮಾಡ್ಲಿಲ್ಲ ಸರ್?
ಇದು ಡಿಜಿಟಲ್ Meadia,
ಏನೇ ಇರ್ಬೋದು, ಮಾಧ್ಯಮ ಅಂದ ತಕ್ಷಣ ಜನರಿಗೆ ಸುದ್ದಿ ಮುಟ್ಲಿ. ನೀವು ಅದನ್ನು ಇವತ್ತು ಕೊಂಡೋಗಿ 15 ದಿನ ನಂತರ ಹಾಕ್ಲಿಕ್ಕಲ್ಲ.
ಅದೇ ಹೇಳ್ತಿರೋದು ನಿಮ್ಗೆ.
ನಾನು ಹೇಳುವಂತದ್ದು,
ಇದು ಡಿಜಿಟಲ್ Meadia, ಪಬ್ಲಿಷ್ ಆಗೇ ಆಗುತ್ತೆ
ನೀವು ಯಾವ ಇವತ್ತು ನೋಡಿ, ನೀವು ಆ ಬಂದದನ್ನು ಹಾಕಿದ್ದು ಈಗ ಅವರು ಹಾಕಿ ಯಾರ್ಯಾರಿಗೆ ಮುಟ್ಟಿ ಆಗಿದೆ.
ಸರ್. ನಾನು ಹೇಳ್ತಿರೋದು ಗೊತ್ತಾಗ್ತಿದೆ ತಮಗೆ. ಡಿಜಿಟಲ್ Meadia ಇದು ಪಬ್ಲಿಷ್ ಆಗುತ್ತೆ.
ನಿಮಗೆ ಈ ವಿಷಯದಲ್ಲಿ ಯಾವ ಸಮಸ್ಯೆ ಇದೆ?
ಎಲ್ಲೂ ಏನ್ ಗೊತ್ತಾ, ಸ್ಯಾಟಲೈಟ್ ಆದ್ರೆ ಆಗಿಂದ ಆಗ ಆಗುತ್ತೆ.
ಏನಿದೆ? ಹಾ, ತೊಂದರೆ ಇಲ್ಲ, ಅಷ್ಟು ಗಡಿಬಿಡಿ ಮಾಡಬೇಡಿ.
ಡಿಜಿಟಲ್ Meadia ಟೈಮ್ ಇರುತ್ತೆ, ಒಂದಿನ ಎರಡು ದಿನದಲ್ಲಿ ಖಂಡಿತವಾಗ್ಲೂ ಪಬ್ಲಿಷ್ ಆಗುತ್ತೆ.
ಬೇರೆ ನೋಡಿ, ಈ ಜಗತ್ತು ವಿಶಾಲ ಇದೆ, ಬೇರೆ ಕಡೆ ಸ್ವಲ್ಪ ತೆಗೀರಿ, ಇಲ್ಲೇ ಬರ್ಬೇಕು ಯಾಕೆ?
ನಾನು ನಿಮ್ಗೆ ಲಿಂಕ್ ಕಳಿಸ್ತೀನಿ, ಓಕೆನಾ? ನಂಬರ್ ತಗೊಂಡಿದ್ದೀನಿ ಒಬ್ರದ್ದು, ಯಾರ್ದೋ ಒಬ್ರು ನಂಬರ್ ತಗೊಂಡಿದ್ದೀನಿ, ಅವ್ರಿಗೆ ಲಿಂಕ್ ಕಳಿಸ್ತೀನಿ.
ಹಾ, ಯಾಕಂದ್ರೆ ನೀವು ಇಲ್ಲೇ ಬರ್ಬೇಕಂತ ಯಾಕೆ ನೀವು? ಅಲ್ಲ ನೋಡಿ, ನಾವು ಈಗ 11 ವರ್ಷದಿಂದ ಮಹೇಶನ್ನ ಈ ಲೋಕ ಎಲ್ಲ ಲೋಕವನ್ನು ನೋಡಿದ್ದಾರೆ.
ಓಕೆ, ಅದ್ರ ಬಗ್ಗೆ ನಾನೇನು ಹೇಳ ಅದ್ರ ಬಗ್ಗೆ ಸರ್, ನಾವು ಮಾಧ್ಯಮ ಆಗಿ ಎಲ್ಲರಿಗೂ ಮೈಕ್ ಹಿಡಿತೀವಿ, ಎಲ್ಲರೂ ಮಾತಾಡಿರೋದನ್ನು ಹಾಕ್ತೀವಿ.
ನಾವು 11 ವರ್ಷದಿಂದ ನಿಮ್ಮ ಇಂಥ Meadia ಮಾಧ್ಯಮವನ್ನು ನೋಡಿದ್ದೇವೆ. ಹಾ ನೋಡಿ, ನೀವು ಮಾಡುದು ಎಲ್ಲಿ ಗೊತ್ತಾ? ಏನಾದ್ರೂ ಕಿಸೆಗೆ ಬಿದ್ರೆ ಮಾತ್ರ ನಿಮ್ಮ ಮೈಕ್.
ಖಂಡಿತ ಆ ಥರದ ಜರ್ನಲಿಸಂ ಮಾಡಲ್ಲ ಸರ್, ಅದರ ಅವಶ್ಯಕತೆ ಇಲ್ಲ.
ನೀವು ಮಾಡಿದ್ದೀರಿ, ನೀವು ಮಾಡ್ತಾ ಇದ್ದೀರಿ,
ಓಕೆ, ಅದರ ಅವಶ್ಯಕತೆ ಇಲ್ಲ ನಮ್ಗೆ.
ನೀವು ಮಾಡ್ತಾ ಇದ್ದೀರಿ ಅಂತ ಹೇಳುವಂತದ್ದು.
ಖಂಡಿತವಾಗ್ಲೂ ಏನ್ ನೀವು ಮಾತಾಡಿದ್ರು ಹಾಕ್ತೀವಿ, ಇನ್ನೊಬ್ರು ದಾರಿ ಮೇಲೆ ಹೋಗು ಏನೇ ಮಾತಾಡಿದ್ರು ಹಾಕ್ತೀವಿ ಸರ್.
ಅದಕ್ಕೆ ಮಾಡುದಿದ್ರೆ ನಿನ್ನೆ ಮಾಧ್ಯಮದ್ದು ನೀವು ತೆಗ್ದದನ್ನ ಯಾಕೆ ಹಾಕ್ಲಿಲ್ಲ?
ನಾನು ಹಾಕಿಲ್ಲ ಅಂದ್ರೆ ಅವನ್ ಮಾತಾಡಿ, ಖಂಡಿತವಾಗ್ಲೂ ಪಬ್ಲಿಷ್ ಸರ್.
ನೀವು ನಾಳೆ ಹಾಕುದಲ್ಲ, ಇವತ್ತು ಹಾಕಿದ್ದೀರಾ?
ಡಿಜಿಟಲ್ Meadia ಸರ್ ಇದು, ಯಾವಾಗ ಬೇಕಾದ್ರೂ ಪಬ್ಲಿಷ್.
ಆಗ್ಲೇ ಹಾಕ್ಬೋದು,
2 ದಿನದಲ್ಲಿ
ಅಲ್ಲ, ಆ ಸ್ಪಾಟ್
ಆನ್ the spot ಹಾಕ್ಬೋದು.
ಅದೇ ಹೇಳ್ತಿರೋದು, ಆಗ್ಲೂ
ಅಲ್ಲ ಅಣ್ಣ
Digital media on the spot ಹಾಕ್ಬೋದು ನಮಗೆ.
ಹಾಕ್ಬೋದು, ಒಂದ್ ನಿಮಿಷ, ಆಗ್ಲೂ ಹಾಕ್ಬೋದು, 2 ದಿನ ಆದ್ಮೇಲೂ ಹಾಕ್ಬೋದು.
ಅಣ್ಣ ಅಲ್ಲ, ನೀವು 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 ಹಳೆಯ ಕಾಲದಲ್ಲಿ ಇದ್ದೀರಾ, ಹಳೆಯ ಕಾಲದಲ್ಲಿ ಇದ್ದೀರಾ, ಈ ಕ್ಷಣದಲ್ಲಿ ಸ್ಪಾಟ್ ಅಲ್ಲಿ
ಪಬ್ಲಿಷ್ ಆಗುತ್ತೆ ಸರ್. ನಾನು ಒಂದೇ ಮಾತು ಹೇಳ್ತೀನಿ, ಬೇರೆ ಏನು ಹೇಳಲ್ಲ. ಪಬ್ಲಿಷ್ ಆಗುತ್ತೆ, ಪಬ್ಲಿಷ್ ಆಗುತ್ತೆ, ಓಕೆನಾ? ಪಬ್ಲಿಷ್ ಆಗುತ್ತೆ, don't worry, publish ಆಗುತ್ತೆ. ಎಸ್, ಅಷ್ಟೇ.
ಮಾಡ್ಬೇಕು. ನೀವು ತೆಗಿಬೇಕಂತಲೇ ಮಾತಾಡಿದ, ನಾನು ನೀನ್ ತೆಗಿತಾ ಇದ್ದಂತ ಗೊತ್ತಿದ್ದು ಮಾತಾಡಿದ್ದು.
ಪಬ್ಲಿಷ್ ಮಾಡ್ಕೊಡ್ತೀನಿ, ಮಿಸ್ ಇಲ್ಲ ಸರ್, ಮಿಸ್ ಇಲ್ಲಂಗೆ ಪಬ್ಲಿಷ್ ಮಾಡ್ತೀನಿ.
ಪೇಮೆಂಟ್ ಗಿರಾಕಿಗಳಂತ ಗೊತ್ತಾಗಬೇಕಷ್ಟೇ. ನೀವು ನೀವು ಅದಕ್ಕೆ
ಏನ್ ಮಾತಾಡಿದ್ರಲ್ಲ ಮೊನ್ನೆ, ಏನ್ ಸರ್ ಮಾತಾಡಿದ್ರೆ ಎಲ್ಲ ಪಬ್ಲಿಷ್.
ನಿನ್ನೆದು ಯಾಕೆ ಹಾಕಿಲ್ಲ?
ಅದು ಎಲ್ಲವನ್ನು ಮಾಡಿ.
ಅದೇ ನಿನ್ನೆ ಮಾತಾಡಿದ್ದು ಅಷ್ಟು ಪಬ್ಲಿಷ್ ಆಗುತ್ತೆ.
ನಿನ್ನೆ ಯಾವಾಗ ಹಾಕುದು?
ಪಬ್ಲಿಷ್ ಆಗಿಲ್ಲ ಅಂದ್ರೆ ಹೇಳಿ
ಯಾವಾಗ ಹಾಕುದು?
ಅದಕ್ಕಿಂತ ಮುಂಚೆ ಅವ್ರ ಚಾನಲ್ ಅಲ್ಲಿ ಬರೀ ಅದೇ ಇದ್ದಿದ್ದು
ಯಾವಾಗ ಹಾಕುದು? ಯಾವಾಗ ಹಾಕುದು?
ಯಾವ್ದಿದೆ
ನೋಡಿದ್ದೇವೆ ನ್ಯೂಸ್ಗಳೆಲ್ಲ.
ಖುಷಿ ಬಂದಾಗ ಹಾಕುದಾ?
ಹಾ.
ನಿಮ್ ಖುಷಿ ಬಂದಾಗ ಹಾಕುದಾ?
ಪಬ್ಲಿಷ್ ಸರ್? ಹಂಗಲ್ಲ, ಪಬ್ಲಿಷ್ ಮಾಡ್ಕೊಡ್ತೀವಿ ಅಷ್ಟೇ.
ನಿಮ್ ಖುಷಿ ಬಂದಾಗ ಹಾಕುದಾ ನೀವು? ಅದೇ ನಿಮ್ ಖುಷಿ ಬಂದಾಗ ಹಾಕುದಾ?
ಪಬ್ಲಿಷ್ ಮಾಡ್ತೀನಿ ಅಂತ ಹೇಳ್ತೀನಿ, ಬನ್ನಿ, ಪಬ್ಲಿಷ್ ಮಾಡಿಸ್ತೀನಿ ಸರ್.
ನಿಮ್ ಖುಷಿ ಬಂದಾಗ ಹಾಕುದಾ? ನಿಮ್ ಖುಷಿ ಬಂದಾಗ ಹಾಕುದಲ್ಲ.
ಬಿಡಿ ಬಿಡಿ, ಅವನು ಹೊಟ್ಟೆಪಾಡು ಮಾಡಿ.